ಕರುನಾಡ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಇವತ್ತು ಅಬಕಾರಿ ಇಲಾಖೆಗೆ ಒಂದು ಮನವಿ ನೀಡಿದ್ವಿ ಮನವಿ ಉದ್ದೇಶ ಏನಪ್ಪಾ ಅಂದ್ರ ಗೋಕಾಕ್ ತಾಲೂಕಿ ಆಗಿರ್ಬೋದು ಮುಳುಗಿ ತಾಲೂಕಿ ಒಳಗ ಅನಧಿಕೃತವಾಗಿ ಮದ್ಯ ಮಾರಾಟವನ್ನ ಹಳ್ಳಿಗಳಲ್ಲಿ ಅತಿ ಹೆಚ್ಚಾಗಿ ಮಾಡುತ್ತಿದ್ದು ಹೀಗಾಗಿ ಎಷ್ಟೋ ಇವತ್ತು ಮಹಿಳೆಯರು ಹಾಗೂ ಸದ ಕುಟುಂಬ ಸದಸ್ಯರು ಇವತ್ತು ಬೀದಿ ಪಾಲಾಗ್ತಾ ಇದ್ದಾರೆ ಹಾಗು ಶಾಲಾ ಪಕ್ಕದಲ್ಲಿಯೇ ಮದ್ಯ ಮಾರಾಟವನ್ನು ಮಾಡಿದ್ರೆ ಅಂತಂದ್ರ ಶಾಲಾ ಮಕ್ಕಳ ಮೇಲೂ ಪ್ರಭಾವ ಬಿಡಾತೈತಿ ಹೀಗಾಗಿ ಕೂಡಲೇ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಏನಪ್ಪಾ ಒಂದ ಬೇಡಿಕೆಪ್ಪ ಅಂತಂದ್ರ ಕೂಡಲೇ ಅನಧಿಕೃತವಾಗಿ ಏನು ಹಳ್ಳಿಗಳಲ್ಲಿ ಎರಡೂ ತಾಲೂಕು ಒಳಗೆ ಏನ್ ಇವತ್ತ ಮದ್ಯ ಮಾರಾಟವನ್ನು ಮಾಡ್ತಾ ಇದಾರ ಕೂಡಲೇ ತೆಗೆದುಕೊಳ್ಸ್ಬೇಕು ಒಂದ್ ವೇಳೆ ಅಂಗಡಿಗಳನ್ನ ಹಳ್ಳಿಗಳಲ್ಲಿ ಅಂಗಡಿಗಳನ್ನ ಬಂದ್ ಮಾಡದೇ ಇದ್ದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ನಾವು ಕಚೇರಿ ಮುಂದೆ ಅಯ್ಯೋ ರಾತ್ರಿ ಧರಣಿಯನ್ನು ಮಾಡ್ತೇವೆ ಒಂದ್ ವೇಳೆ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಏನೋ ಕ್ರಮವನ್ನು ಅಂತಂದ್ರೆ ಮುಂಬರುವ ದಿನಗಳಲ್ಲಿ ಈ ಅಧಿಕಾರಿಗಳ ಮೇಲೆ ನಾವು ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟ ಅಬಕಾರಿ ಜಿಲ್ಲಾಧಿಕಾರಿಗಳಿಗೆ ಅಧಿಕಾರಿಗಳ ಮೇಲೆ ನಾವು ಕ್ರಮ ಜರುಗಿಸ್ತೇವೆ ಹೇಳಿ ಈ ಮಾಧ್ಯಮದ ಮೂಲಕ ನಾನು ತಿಳಿಪಡಿಸ್ತೀನಿ ಅಲ್ಲ ಒಂದ್ ವೇಳೆ ಇವತ್ತು ಆಗದೆ ಇದ್ದಲ್ಲಿ ಅನಧಿಕೃತವಾಗಿ ಏನು ಇವತ್ತು ಹಳ್ಳಿಗಳಲ್ಲಿ ಮದ್ಯ ಮಾರಾಟ ಮಾಡ್ತಾ ಇದಾರಲ್ಲ ಇದು ಆಗದೇ ಇದ್ದಲ್ಲಿ ನಾವು ಅಯೋರಾತ್ರಿ ಧರಣಿಯನ್ನ ಕಚೇರಿ ಮುಂದೆ ಸುಮಾರು ಎಲ್ಲಾ ನಮ್ಮ ತಾಲೂಕು ನಮ್ಮ ಸಂಘಟನೆ ಕಾರ್ಯಕರ್ತರನ್ನ ಕರೆಸಿ ನ್ಯಾಯ ಸಿಗೋರಿಗೂ ಕೂಡ ಈ ಕಚೇರಿ ಮುಂದೆ ಅಹೋ ರಾತ್ರಿ ಧರಣಿ ಮಾಡ್ತು ಹೇಳಿ ಕೆಳಕ್ ಬಯಸ್ತೀನಿ ಮಂಜುನಾಥ್ ಜಿಲ್ಲೆ ಹೇಳಿ ಕರ್ನಾಟಕ ರಕ್ಷಣಾ ಅದಕ್ಕೆ ಉತ್ತರ ಕರ್ನಾಟಕ ರಾಜ್ಯಾಧ್ಯಕ್ಷರು